ನಾವು ಕರಾವಳಿಯ ಜನ, ಅದರಲ್ಲಿ ಬಹಳ ಪ್ರಧಾನವಾಗಿ ದಕ್ಷಿಣ ಕನ್ನಡ, ಉಡುಪಿ ಈ ಮತ್ತು ಅದರ ಸುತ್ತಲ ಮಲೆನಾಡು ಬೆಲ್ಟು ಈ ಭಾಗದಲ್ಲಿ ನಾವು ಕೋಮುವಾದದ ಬಹಳ ದೊಡ್ಡ ಆ, ಸಂತ್ರಸ್ತರು. ಇಲ್ಲಿ ಕಳೆದ ಮೂರು ದಶಕಗಳಲ್ಲಿ ಹಿಂದುತ್ವವಾದಿಗಳಿರ್ಬೋದು ಅಥವಾ ಆರ್ ಎಸ್ ಎಸ್ ಪರಿವಾರ ನಡೆಸಿರುವಂತಹ ಕೋಮುವಾದಿ ರಾಜಕಾರಣದಿಂದಾಗಿ ಇಲ್ಲಿ ಎಲ್ಲ ರೀತಿಯಾದಂತಹ ಅಭಿವೃದ್ಧಿಯ ಆ, ಪರಿಕಲ್ಪನೆಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಒಂದು ಕಾಲದಲ್ಲಿ ಜನರು ಬಹಳ ಸಹಬಾಳ್ವೆಯಿಂದ ಅಭಿವೃದ್ಧಿಶೀಲರಾಗಿ ಆ, ಅನೋನ್ಯವಾಗಿ ಬದುಕ್ತಾ ಇದ್ದಂತಹ ನೆಲ ವರ್ಷದ ಅರ್ಧ ವಾಸಿ ದಿನಗಳಲ್ಲಿ ಆತಂಕ, ಹಿಂಸೆ, ಕೋಮು ಸಂಘರ್ಷಗಳಿಂದಲೇ ಇವತ್ತು ನಲುಗಿ ಹೋಗುವಂತಹ ಒಂದು ದಿನಮಾನಗಳನ್ನ ನಾವು ಕಾಣ್ತಾ ಇದ್ದೀವಿ. ಇವತ್ತಲ್ಲ ನಾಳೆ ಸರಿಯಾಗಿ ಹೋಗ್ಬೋದು ಅನ್ನುವಂಥ ನಿರೀಕ್ಷೆಗಳು ಹುಸಿಯಾಗಿ ಇಲ್ಲಿ ದಿನದಿಂದ ದಿನಕ್ಕೆ ಮತೀಯವಾದದ ಒಂದು ಸಂಘರ್ಷ ಮತ್ತು ಹಿಂದೂ ಮುಸ್ಲಿಂ ಭೇದ ಭಾವ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದರ ಒಟ್ಟಾರೆ ಫಲವನ್ನು ನಾವು ಅನುಭವಿಸ್ತಾ ಇದ್ದೀವಿ. ಇಲ್ಲಿ ನೂರಾರು ಯುವ ಜನರು ತಮ್ಮ ಪ್ರಾಣಗಳನ್ನ ಈ ಒಂದು ಕೋಮು ಸಂಘರ್ಷಕ್ಕೆ ಕಳ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಸಾವಿರಗಟ್ಟಲೆ ಯುವ ಜನರು ತಮ್ಮ ಬದುಕಿನ ಭವಿಷ್ಯವನ್ನ ಕಳ್ಕೊಂಡು ಜೈಲು ಪಾಲಾಗಿ, ಕ್ರಿಮಿನಲ್ಗಳಾಗಿ ತಮ್ಮ ಸಂಸಾರಗಳನ್ನ, ಕುಟುಂಬಗಳನ್ನು ಕೂಡ ಬೀದಿ ಪಾಲು ಮಾಡಿದ್ದಾರೆ. ಇಂತಹ ಒಂದು ರಾಜಕಾರಣವನ್ನು ಇಡೀ ನಾಡು ಅರ್ಥ ಮಾಡಿಕೊಳ್ಳುವಂತ ಅವಶ್ಯಕತೆ ಇದೆ. ಇವತ್ತು ಇಲ್ಲಿ ಕರಾವಳಿಯಲ್ಲಿ ಮಾಡಿರುವಂತಹ ಪ್ರಯೋಗದಿಂದ ಅಲ್ಲಿ ಸಿಕ್ಕಿರುವಂತಹ ರಾಜಕೀಯ ಲಾಭವನ್ನ ಆ ಒಂದು ಮಾದರಿಯಾಗಿ ಇಟ್ಕೊಂಡು ಈಗ ಆ, ಕಲಬುರಗಿ ಅನ್ನುವಂತ ನಾಡನ್ನ, ಬೀದರ್ ಅನ್ನುವಂಥ ನಾಡನ್ನ, ಹೈದರಾಬಾದ್ ಕರ್ನಾಟಕವನ್ನು ಕೂಡ ಆ ಮಟ್ಟಿಗೆ ಕೋಮುವಾದೀಕರಣಗೊಳಿಸುವಂತ ಪ್ರಯತ್ನವನ್ನ ಸಂಘ ಪರಿವಾರ ಆರ್ ಎಸ್ ಎಸ್ ನಡೆಸ್ತಾ ಇದೆ. ಅದರ ಭಾಗವಾಗಿ ಈಗ ಅವರು ಬೀದರು, ಆ, ಬಸವ ಕಲ್ಯಾಣ ಮತ್ತು ಗುಲ್ಬರ್ಗವನ್ನ ಕೇಂದ್ರೀಕರಿಸಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಅದಕ್ಕೆ ಪ್ರತಿಕ್ರಿಯೆಯನ್ನ, ಪ್ರತಿರೋಧವನ್ನು ಒಡ್ಡುವಂತಹ ಅವಶ್ಯಕತೆ ಇದೆ. ಮತ್ತು ಜನತೆಯಲ್ಲಿ ಸೌಹಾರ್ದತೆಯ ಸಂಸ್ಕೃತಿ ಏನಿದೆ ಅದನ್ನ ಸರಿಯಾದ ರೀತಿಯಲ್ಲಿ ಅದರ ಬಹುತ್ವದ ಪರಿಕಲ್ಪನೆಯನ್ನು ಹೇಳಿಕೊಡುವಂತಹದ್ದು ಕೂಡ ಬಹಳ ಮುಖ್ಯವಾದದ್ದು. ಕಲಬುರಗಿಯ ನೆಲ, ಬೀದರ್ನ ನೆಲ, ಬಸವ ಕಲ್ಯಾಣ ನೆಲ ಬಹಳ ದೊಡ್ಡ ಸೌಹಾರ್ದ ಪರಂಪರೆಯ ನೆಲ. ಬಸವಣ್ಣನ ಈ ನೆಲದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮತೀಯ ರಾಜಕಾರಣದ ಒಂದು ಹಿಂಸಾತ್ಮಕವಾದಂತಹ ಒಂದು ಅಧ್ಯಾಯ ತೆರೆಯಲು ಅವಕಾಶ ಕೊಡಬಾರ್ದು. ಅದರಲ್ಲಿ ಇವತ್ತು ಸಮಾನ ಮನಸ್ಕ ಸಂಘಟನೆಗಳು, ಜನಪರ ಚಿಂತನೆಯುಳ್ಳ ಆ, ಮನಸ್ಸುಗಳು ಒಂದು ಸೇರಿ ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಅಂತ ಹೇಳಿ ಒಂದು ಕಲಬುರಗಿ ಚಲೋ ಹಮ್ಮಿಕೊಂಡಿದ್ದಾರೋ ಅದನ್ನ ಇವತ್ತು ಎಲ್ಲರೂ ಸೇರಿ ಯಶಸ್ಸುಗೊಳಿಸಬೇಕಾಗಿದೆ. ಆ, ಈ ತಿಂಗಳು ಜನವರಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತಕ್ಕೆ ಈ ಮೂರು ದಿನ ಕಾರ್ಯಕ್ರಮ ಏನು ನಡೀತಾ ಇದೆ ಅದಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ. ಅದರಲ್ಲಿಯೂ ಕೂಡ ಹತ್ತೊಂಬತ್ತನೇ ತಾರೀಕು ನಡೆಯುತ್ತಾ ಇರುವಂತಹ ದೊಡ್ಡ ಸಮ ಏನು ಸಮಾವೇಶ ಏನಿದೆ, ಎಲ್ಲಾ ರೀತಿಯಾದಂತಹ ಆ, ಬಹುತ್ವ ಭಾರತವನ್ನು ಪ್ರತಿನಿಧಿಸುವಂತ ಎಲ್ಲಾ ವಿಭಾಗದ ಜನ ಸೇರಿ ಆಚರಿಸುವಂತಹ ಕಾರ್ಯಕ್ರಮ. ಅದಕ್ಕೆ ನಮ್ಮ ಕರಾವಳಿಯ ತುಳುನಾಡಿನ ಜನರ ಬೆಂಬಲ ಕೂಡ ಇದೆ. ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಆ, ಪ- ನಮ್ಮ ಈ ತುಳುನಾಡನ್ನ ಪ್ರತಿನಿಧಿಸಿ ಅಲ್ಲಿ ಭಾಗವಹಿಸ್ತೀವಿ. ಕೋ- ಕಲ್- ಕಲಬುರ್ಗಿ ಇಟ್ಕೊಂಡು ಆ ಭಾಗ ಬಸವ ಕಲ್ಯಾಣ, ಆ, ಬಸವಣ್ಣನ ನೆಲ ಯಾವುದೇ ರೀತಿಯಲ್ಲಿ ಕೋಮುವಾದೀಕರಣಗೊಳ್ಳದಂತೆ ತಡಿಲಿಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತೀವಿ. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಚಲೋ ಆ, ಕಲಬುರ್ಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಯಶಸ್ಸುಗೊಳಿಸಬೇಕು. ಈ ನೆಲವನ್ನ ಕೋಮುವಾದೀಕರಣ ಮಾಡಲಿಕ್ಕೆ ಅವಕಾಶವನ್ನು ಕೊಡಬಾರ್ದು ಅಂತ ನಾನು ವಿನಂತಿಯನ್ನ ಮಾಡ್ತೀನಿ. ಮತ್ತು ಈ ಚಲೋ ಕಲಬುರಗಿ ಕಾರ್ಯಕ್ರಮಕ್ಕೆ, ಬಹುತ್ವ ಸಂಸ್ಕೃತಿ ಭಾರತೋತ್ಸವಕ್ಕೆ ಯಶಸ್ಸನ್ನು ಕೊಡ್ತೇನೆ.